ಫಾರ್ ಎಕ್ಸಾಂಪಲ್ ನಂದನನೇ ನಿಮಗ್ ಹೇಳೋದಾತಂತಂದ್ರ, ನನಗ ಡಿಗ್ರಿ ಒಳಗ ಫಿನಾನ್ಷಿಯಲ್ ಅಕೌಂಟ್, ನಾ BCom student, financial accounting 95 marks ನಂಗ 100ಗೆ. ಬಟ್ ಇವಾಗ ಯಾವ್ದೇ ರೀತಿ ಒಂದು ಸಣ್ಣ ಅಕೌಂಟ್ ಹ್ಯಾಂಡಲ್ ಮಾಡಂದ್ರು ನಂಗೆ ಬರಂಗಿಲ್ಲ. ಯಾಕಂದ್ರೆ ಪ್ರಾಕ್ಟಿಕಲಿ ನಾ ಯಾವುದೇ, I never worked as a accountant. ಏನಿದೆ UPSC TRAP? ಯಾವಾಗ ನೀವು 26, 27ಕ್ಕ ರೀಚ್ ಆಗ್ತೀರಿ ಏಜ್, ದಯವಿಟ್ಟು ಒಂದು ಬ್ಯಾರೆ ಕರಿಯರ್ ಫೋಕಸ್ ಇರ್ಲಿ, ಒಂದು ಪ್ಲಾನ್. ಹೆಂಗ ವಿದ್ಯಾರ್ಥಿಗಳು ಈ ಒಂದು ಸರ್ಕಾರಿ ಹುದ್ದೆಗಳ ಒಂದು ಸುಳಿ ಒಳಗ ಸಿಕ್ಕಾಕೊಳ್ಳಿಕತ್ತಾರ ಅಂಡ್ ಯಾಕ ಈ ಒಂದು ಚಕ್ರವ್ಯೂಹದಿಂದ ಅವ್ರಿಗೆ ಹೊರಗ್ ಬರಕ್ ಆಗ್ವತ್ತು ಅನ್ನೋ ಒಂದು ವಿಷಯದ ಬಗ್ಗೆ ನಾವು ಇವತ್ತ ಈ ವಿಡಿಯೋ ಒಳಗ ಡಿಸ್ಕಷನ್ ಮಾಡೋಣ. ಅಂಡ್ ಜೊತೆಗೆ ಫೈನಲಿ ನಿಮ್ಗ ಎಂಡಿಗೆ ಒಂದು ಸೊಲ್ಯೂಷನ್ ಅನ್ನು ಸಿಗ್ತದ. ಸೊ ಈ ಒಂದು ವಿಡಿಯೋ ಒಳಗ ನಿಮ್ಮ ಒಂದಷ್ಟು ಗೊಂದಲಗಳಿಗೆ, ಸಮಸ್ಯೆಗಳಿಗೆ ಸೊಲ್ಯೂಷನ್ ಸಿಗ್ತದ. ಫಸ್ಟ್ ಥಿಂಗ್, ಯಾಕ ಒಂದು ಸರ್ಕಾರಿ ಹುದ್ದೆನ ಆಗಿರ್ಬೋದು, IAS ಆಗಿರ್ಬೋದು, KAS ಆಗಿರ್ಬೋದು, ಯಾಕ ವಿದ್ಯಾರ್ಥಿಗಳು ಈ ಒಂದ ಕನಸಿನತ್ತ ಬರ್ತಾರು ಅಂತಂದ್ರ, IAS ಒಂದು ಗೋಲು, ಒಂದು ಮೋಟಿವೇಶನ್, ಒಂದು IAS officer entry videos ಆಗಿರ್ಬೋದು, ಈ ತರ ಸೋಷಿಯಲ್ ಮೀಡಿಯಾ ಇಂದ ನೀವು ಮೋಟಿವೇಟ್ ಆಗ್ಬೋದು, ಅಥವಾ ಒಂದು ಫ್ಯಾಮಿಲಿ ಫೋರ್ಸ್ ಇಂದ ಆಗ್ಬೋದು. ಇನ್ನೊಂದ್ ಏನಂದ್ರ, ಈಗ ಡಾಕ್ಟರ್ ಆಗಿರ್ಬೋದು, ಒಂದಷ್ಟು BA ಆಗಿರ್ಬೋದು, ಈ ಎಲ್ಲಾ ಒಂದು ಕೋರ್ಸ್ ನ ಮಾಡ್ಲಿಕ್ಕೆ ಬಹಳ ಫಿನಾನ್ಷಿಯಲಿ ಒಂದು ದುಡ್ಡಿನ ಅವಶ್ಯಕತೆ ಇರ್ತೈತಿ. ಹಿಂಗಾಗಿ ಫಿನಾನ್ಷಿಯಲ್ ಸ್ಟೇಟಸ್, ಒಂದು ಬಡತನದ ಕಾರಣಗಳಿಂದ ಇಂಥ ಒಂದಷ್ಟು ಪ್ರೊಫೆಷನಲ್ ಕೋರ್ಸಸ್ ನ ವಿದ್ಯಾರ್ಥಿಗಳ ಕಡೆಯಿಂದ ಮಾಡಕ್ ಆಗದೆ ಇರೋದು. ಈ ಎಲ್ಲಾ ಕಾರಣಗಳಿಂದ ವಿದ್ಯಾರ್ಥಿಗಳು ಏನ್ ಅನ್ಕೋತಾರ ಅಂತಂದ್ರ, ಒಂದ್ ಸ್ವಲ್ಪ ಎಫರ್ಟ್ ಹಾಕೋನು, ಸರ್ಕಾರಿ ಹುದ್ದೆ ಒಂದು ಸಿಕ್ಕಿತಂದ್ರ ಜೀವನ ನೆಮ್ಮದಿ ಇರ್ತದ. ಈ ಕಾರಣಗಳಿಂದ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಒಳಗ ಸ್ಟೂಡೆಂಟ್ಸ್ ಬರ್ತಾರ. ಸೊ ಈಗ IAS ಬಗ್ಗೆ ಮಾತಾಡೋದಾತಂದ್ರ, 6ರಿಂದ 8 ಲಕ್ಷ ವಿದ್ಯಾರ್ಥಿಗಳು ಪ್ರತಿ ವರ್ಷ ಈ ಪರೀಕ್ಷೆನ ಕೊಡ್ತಾರ. ಸೆಲೆಕ್ಟ್ ಫೈನಲಿ 1,000ದಿಂದ ಒಂದು 1100 ಸ್ಟೂಡೆಂಟ್ಸ್. ಕ್ಲಿಯರ್ ಮಾಡೋರು 1000 ಜನ, ಬಟ್ ಬರೆಯೋರು 6ರಿಂದ 8 ಲಕ್ಷ ವಿದ್ಯಾರ್ಥಿಗಳು. ಇನ್ನ ಫ್ಯಾಮಿಲಿ ಒಂದು ಜನ ಏನ್ ಮಾಡ್ತಾರಂದ್ರ, ಮಗ ಮಗಳು IAS ಆಗ್ಲಿ, IPS ಆಗ್ಲಿ ಅಂತ ಹೇಳಿ ಕಾಸ ಇರೋ ಸೇವಿಂಗ್ಸ್, ಬಂಗಾರ, ಮನಿ ಇದನ್ನೆಲ್ಲ ಮಾರಿ ಕಾಸ ಅವ್ರನ್ನ ಡೆಲ್ಲಿ ಆಗಿರ್ಬೋದು, ಬೆಂಗಳೂರು ಈ ತರ ಕೋಚಿಂಗ್ ಒಳಗೆ ಕಳಿಸ್ತಾರ. ಇನ್ನ 22 ವರ್ಷಕ್ಕೆ ಡಿಗ್ರಿ ಮುಗೀತದ. 22ಕ್ಕೆ ಡಿಗ್ರಿ ಮುಗೀತಂದ್ರ ಒಂದ್ 2 ವರ್ಷ ಕೋಚಿಂಗ್ ಒಳಗ್ ಹೋಗ್ತದ. ಆಮೇಲೆ 4ರಿಂದ 10 ವರ್ಷ ಈ ಒಂದು ಪ್ರಿಪ್ರೇಷನ್ ಒಳಗನ ಹೋಗ್ಬಿಡ್ತದ. ಹೆಂಗಂದ್ರ ಒಂದ್ ಅಟೆಂಪ್ಟ್ ಫೇಲ್ ಆಗ್ತದ ಅನ್ಕೊಡ್ರಿ, ಒಂದು ಎರಡು ಅಂಕದೊಳಗ ಫೇಲ್ ಆಗ್ತದ, ಅಥವಾ ಒಂದ್ ಜಾಸ್ತಿ ಗ್ಯಾಪ್ ಒಳಗ್ ಫೇಲ್ ಆದ್ರು ಫಸ್ಟ್ ಅಟೆಂಪ್ಟ್ ಇತ್ತು, ಇನ್ನೊಂದ್ ಅಟೆಂಪ್ಟ್ ಮಾಡ್ತೀನಿ. ಆಮೇಲೆ ಏನಾಗ್ತೈತೆ ಅಂದ್ರೆ ಒಂದು ಎರಡು ಅಂಕ ಒಳಗ್ ಹೋಗ್ತದ, ಮತ್ ನೆಕ್ಸ್ಟ್ ಅಟೆಂಪ್ಟ್ ಮಾಡ್ತೀರಿ, ಒಂದ್ಸಲ ಪ್ರಿಲಿಮ್ಸ್ ಕ್ಲಿಯರ್ ಆಗ್ತದ, ಮೇನ್ಸಿಗೆ ಹೋಗಿ ವಾಪಸ್ ಬರ್ತೀರಿ. ಅವಾಗ ಏನ್ ಅನಿಸ್ತದ, ಇಲ್ಲ ಮೇನ್ಸ್ ವರ್ಗೂ ಹೋಗೇನಿ ಅಂದಾಗ ನೆಕ್ಸ್ಟ್ ಹೋಗ್ತೇನಿ. ಈ ತರ ಪ್ರತಿ ಅಟೆಂಪ್ಟ್ ಒಳಗೂ ಒಂದ್ ಭಯ, ಸ್ಟ್ರೆಸ್ ಎಲ್ಲಾ ಇರ್ತದ. ಯಾಕಂತಂದ್ರ ಫ್ಯಾಮಿಲಿದವರು ಆಲ್ಮೋಸ್ಟ್ ಏನ್ ಒಂದು ದುಡ್ಡು ಸೇವಿಂಗ್ ಇತ್ಲಾ ಅದ್ನ ಎಲ್ಲಾ ಹಾಕ್ಯಾರ. ಅಂಡ್ ಇಷ್ಟೆಲ್ಲಾ ಎಫರ್ಟ್ ಹಾಕುವಾಗ ಇನ್ನೊಂದ್ ಎಫರ್ಟ್ ಕೊಟ್ರ, ಇನ್ನೊಂದ್ ಅಟೆಂಪ್ಟ್ ಕೊಟ್ರ ಆಗ್ತದೇನೋ ಅಂತ ಹೇಳಿ 4ರಿಂದ 10 ವರ್ಷಗಳ ಅಲ್ಲೇ ಕಳೆದು ಹೋಗ್ತಾವ. ಅಂಡ್ ಟ್ರಸ್ಟ್ ಮಾಡ್ರಿ, 22ರಿಂದ 32 ಏನ್ ಏಜ್ ಐತ್ಲಾ, ಬಹಳ ವ್ಯಾಲ್ಯೂಯಬಲ್ ಒಂದು ಟೈಮ್ ಅದ ಒಂದು ಕರಿಯರ್ನ ಕಟ್ಕೊಳ್ಳಿಕ್ಕೆ. ಆ ಒಂದು ಅದ್ಭುತವಾದಂತ ಒಂದು ವಯಸ್ಸು, ಏಜು, ಆ ವಯಸ್ಸೊಳಗಿರೋ ಒಂದು ಸ್ಟ್ರೆಂಗ್ತ್ ಆಗಿರ್ಬೋದು, ಅದೆಲ್ಲ ವೇಸ್ಟ್ ಆಗಿ ಹೋಗ್ಲಿಕ್ಕತ್ತದ. ಇನ್ನ ಈ TRAP ಒಳಗಿಂದ ಯಾಕ ಹೊರಗ್ ಬರಾಕ ಆಗತ್ ವಿದ್ಯಾರ್ಥಿಗಳಿಗೆ ಅಂತ ನೋಡೋದಾತಂದ್ರ, ಫಸ್ಟ್ ಪಾಯಿಂಟ್, ಆಲ್ರೆಡಿ ಮನಿ ಒಳಗಿನವರು ಕೋಚಿಂಗ್ ಅದು ಎಲ್ಲ ದುಡ್ಡು ಹಾಕಿರ್ತಾರ. ಅಂಡ್ 4ರಿಂದ 5 ವರ್ಷ ವೇಸ್ಟ್ ಆಗೈತಿ. ಇನ್ನೊಂದ್ 2 ವರ್ಷ ಇಲ್ಲೇ ಎಫರ್ಟ್ ಹಾಕಿನಿ ಅಂದ್ರ ಆಗ್ಬಹುದೇನೋ ಅನ್ನೋ ಒಂದು ಆಸೆ ಇರ್ತದ. ಸೆಕೆಂಡ್ ಏನ್ ಇಲ್ಲಿ ಪ್ರಾಬ್ಲಮ್ ಅಂತಂದ್ರ, ಯಾವ್ದೇ ರೀತಿ ಸ್ಕಿಲ್ ಅಪ್ಡೇಟ್ ಆಗಂಗಿಲ್ಲ ವಿದ್ಯಾರ್ಥಿಗಳದು. ಯಾವಾಗ ನೀವು ಒಂದು ಥೆರೋಟಿಕಲಿ ಬರೀ ಸ್ಟಡಿನ ಮಾಡ್ಕೊಂತ ಹೋಗ್ತಿರ್ತೀರಿ, ನಿಮ್ದು ಪ್ರಾಕ್ಟಿಕಲ್ ಸ್ಕಿಲ್ಸ್ ಆಗಿರ್ಬೋದು, ಅದ್ರ ಯಾವ್ದೇ ರೀತಿ ಅಪ್ಡೇಟ್ ಆಗಿರಂಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಂದನೇ ನಿಮಗ್ ಹೇಳೋದಾತಂತಂದ್ರ, ನನಗ ಡಿಗ್ರಿ ಒಳಗ ಫಿನಾನ್ಷಿಯಲ್ ಅಕೌಂಟ್, ನಾ BCom student, financial accounting 95 marks ನಂಗ 100ಗೆ. ಬಟ್ ಇವಾಗ ಯಾವ್ದೇ ರೀತಿ ಒಂದು ಸಣ್ಣ ಅಕೌಂಟ್ ಹ್ಯಾಂಡಲ್ ಮಾಡಂದ್ರು ನಂಗೆ ಬರಂಗಿಲ್ಲ. ಯಾಕಂದ್ರೆ ಪ್ರಾಕ್ಟಿಕಲಿ ನಾ ಯಾವ್ದೇ, I never worked as a accountant. In case ನಾ ಏನಾರ ವರ್ಕ್ ಮಾಡಿದ್ನಿ ಅಂತಂದ್ರೆ ನನ್ಗೆ ಅದ್ರದ್ದು ಪೂರ್ತಿ ನಾಲೆಜ್ ಇರ್ತಿತ್ತು. ಅದೇ ತರ ಈಗ ನೀವು BE ಮಾಡಿರಿ, BCom ಮಾಡಿರಿ, ಏನೋ ಒಂದು ಕೋರ್ಸ್ ನೀವು ಮಾಡಿರಿ, ಬಟ್ ಅದ್ರ ಮೇಲೆ ನೀವು ಕೆಲಸ ಮಾಡಿಲ್ಲ, ಒಂದ್ ವರ್ಷ ಮಾಡಿಲ್ಲ, 6 ತಿಂಗಳು ನೀವು ಕೆಲಸನೇ ಮಾಡಿಲ್ಲ ಅಂದಾಗ ನೀವಲ್ಲಿ 95 ತಗೊಂಡ್ರನು ಅಷ್ಟ, 60 ತಗೊಂಡ್ರನು ಅಷ್ಟ, ಅಲ್ಲಿ ಅದು ನಿಮಗ್ ವರ್ಕ್ ಆಗಂಗಿಲ್ಲ. ಸೊ ಹಿಂಗಾಗಿ ನಿಮ್ಮ ಸ್ಕಿಲ್ ಒಳಗ್ ಯಾವ್ದೇ ರೀತಿ ಅಪ್ಡೇಟ್ ಆಗಂಗಿಲ್ಲ, ನೀವು ಒಂದು ಪ್ರಾಕ್ಟಿಕಲ್ ಆಗಿ ಅಪ್ಡೇಟ್ ಆಗಿರಂಗಿಲ್ಲ. ಇನ್ನ ಸಡನ್ ನಮ್ಗೆ ನೀವು ಹೊರಗಿನ ಒಂದು ಕೆಲಸ ಮಾಡಕ್ ಹೋಗ್ತೀರಿ ಅಂತಂದಾಗ 10,000, 15,000ಗೆ ನೀವು ಅಗೇನ್ ಕರಿಯರ್ ಸ್ಟಾರ್ಟ್ ಮಾಡ್ಬೇಕು. 30, 32 ವರ್ಷದೊಳಗ 10-15 ಸಾವಿರದಿಂದ ಒಂದು ಕರಿಯರ್ನ ಸ್ಟಾರ್ಟ್ ಮಾಡ್ಬೇಕು ಅಂತಂದಾಗ ಅದು ಪಾಸಿಬಲ್ ಆಗಂಗಿಲ್ಲ. ಸೊ ಒಂದು ನಿಮ್ ಸ್ಕಿಲ್ ಡೆವಲಪ್ಮೆಂಟ್ ಆಗಿರಂಗಿಲ್ಲ. ಇನ್ ಹೊರಗಡೆ ಕೆಲ್ಸಕ್ಕೆ ಹೋದ್ರಿ ಅಂತಂದ್ರ ನಿಮ್ಗ ಕಡಿಮೆ ಸ್ಯಾಲ್ರಿ ಸಿಗ್ತದ. ಇನ್ನೇನೋ ಒಂದು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತೇನೆ ಅಂದ್ರು ಬಹಳ ಚಿಕ್ಕದಾದಂತ ಬಿಸ್ನೆಸ್ ಗಳನ್ನ ಮಾಡ್ಬೇಕಾಗ್ತದ. ಚಿಕ್ಕ ಪುಟ್ಟ ಬಿಸ್ನೆಸ್ ಅದನ್ ಮಾಡಾಕ IAS ಆಸ್ಪಿರೆಂಟ್ಗೆ ಮನ್ಸ್ ಬರಂಗಿಲ್ಲ. KAS aspirants ಇರ್ಲಿ, IAS ಇರ್ಲಿ, ಅಥವಾ ಯಾವ್ದೇ ಒಂದು ಸರ್ಕಾರಿ ಹುದ್ದೆಗೆ ಪ್ರಿಪೇರ್ ಆದಂತ ವಿದ್ಯಾರ್ಥಿಗಳು. ಯಾಕಂತಂದ್ರ ಒಂದು ಅದ್ಭುತವಾದಂತ ಈ ಒಂದು ಜರ್ನಿ ಹೆಂಗೈತ್ಲಾ, ಇಲ್ಲಿ ನಾಲೆಜ್ ಬಹಳ ಗೇನ್ ಆಗ್ತದ, ನಾ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇಷ್ಟು ಒಂದು ನಾಲೆಜ್ ಬರ್ತೈತ್ಲಾ. ಈಗ ನಿಮ್ಗಲ್ಲಿ ಎಥಿಕ್ಸ್ ಸಬ್ಜೆಕ್ಟ್ ಇರ್ತದ, ಕೇಸ್ ಸ್ಟಡಿ ಇರ್ತದ, ಹಿಸ್ಟ್ರಿ, ಪಾಲಿಟಿ, ಎಲ್ಲಾ ಸಬ್ಜೆಕ್ಟ್ ಒಂದು ಜ್ಞಾನ ನಿಮ್ಮನ್ನ ನಿಮ್ಮೊಳಗ ಒಂದು ಹೈ ಲೆವೆಲ್ ಒಳಗ ನಿಮ್ಮ ಒಂದು ಥಾಟ್ಸ್ ಹೋಗಿರ್ತಾವ, ನಿಮ್ಮನ್ನ ನೀವು ಒಂದು ಬೇರೆ ಮಟ್ಟದೊಳಗ ನೋಡ್ತಿರ್ತೀರಿ. ಅಂತ ಟೈಮ್ ಒಳಗ ಇಂತ ಚಿಕ್ಕ ಪುಟ್ಟ ಕೆಲಸ ಮಾಡಕ ಮನ್ಸ್ ಒಪ್ಪಂಗಿಲ್ಲ. ಸೊ ಅಗೇನ್ ಈ TRAP ಇಂದ ಹೊರಗ್ ಬರಕ್ ಆಗಂಗಿಲ್ಲ. ಏನ್ ಅನ್ಸಾಕ್ ಸ್ಟಾರ್ಟ್ ಆಗ್ತೈತಿ, ಇಲ್ಲ ಇನ್ನೊಂದ್ ಅಟೆಂಪ್ಟ್ ಕೊಡ್ತೇನಿ, ಇನ್ನೊಂದ್ ಸ್ವಲ್ಪ ಏನಾರ ಎಫರ್ಟ್ ಹಾಕ್ರೆ ಹಾಗೆ ಆಗ್ತದ ಅಂತೇಳಿ ಒಂದು ಈಗೋ ಮೇಲೂ ಒಂದ್ ಬರ್ತದ, ಅಂದ್ ಮನ್ಸಿಗೆ ಹರ್ಟ್ ಆಗ್ತದ. ಇಷ್ಟೆಲ್ಲಾ ಕಷ್ಟಪಟ್ಟು ಓದೇನಿ, ಇಷ್ಟೆಲ್ಲಾ ನಾಲೆಜ್ ಅದ, ಇಷ್ಟೆಲ್ಲಾ ನನ್ ಕಡೆ ಒಂದು ಇನ್ಫಾರ್ಮೇಶನ್ ಅದ, ಸೊ ನಾ ಈ ಹೆಂಗ್ ಚಿಕ್ಕ ಪುಟ್ಟ ಕೆಲಸ ಮಾಡ್ಲಿ? ಸೊ ಈ ಕಾರಣದಿಂದ ಹೊರಗ್ ಬರಕ್ ಆಗಂಗಿಲ್ಲ. ಅಂಡ್ then ಏನಾಗ್ತದ ಅಂತಂದ್ರ, ಇನ್ ಕೇಸ್ ನೀವು ಹೊರಗ್ ಬಂದ್ರ ಅಂದ್ರನು ಲೈಫ್ ಟೈಮ್ಗೆ ನಿಮ್ಗೆ ಬಹಳ ಒಂದು ಸ್ಟ್ರೆಸ್ ಉಳಿತದ. ಯಾಕಂದ್ರೆ ಯಾವಾಗ ನೀವು ಒಂದು Plan -B ಇಲ್ದ, ನಿಮ್ದೊಂದು ಫೈನಾನ್ಷಿಯಲ್ ಸ್ಟೇಟಸ್ ಚಲೋ ಇರಂಗಿಲ್ಲ ಅಂಡ್ ಫ್ಯಾಮಿಲಿದೊಂದು ಬಿಸ್ನೆಸ್ ಇಲ್ಲ ಇರಂಗಿಲ್ಲ, Plan -B ಇರೋದಿಲ್ಲ, ನೆಕ್ಸ್ಟ್ ಏನು ಎಕ್ಸ್ಪೀರಿಯನ್ಸ್ ಹೊರಗಡೆ ಇಲ್ದ ನೀವು ಬರೀ UPSC ಒಂದ ಲೈಫು, KPSC ಒಂದ ಲೈಫು ಅಂತ ಹೇಳಿ ಯಾವಾಗ ಬರೀ ಒಂದನ್ನ ನೀವು ಗೋಲ್ ಆಗಿ ಇಟ್ಕೊಂಡ್ ಕಾಸ ಪ್ರಿಪ್ರೇಷನ್ ನ ಮಾಡ್ತಿರ್ತೀರಿ. ಅದ ಆಗ್ಲಿಲ್ಲ ಅಂದಾಗ ಜೀವನ ಪೂರ್ತಿ ನಿಮ್ಗ ಅದು ಕೊರಗುಳಿತದ. ಹೆಂಗ ಆಗ್ತೈತಂದ್ರ ಬರೀ ಮನುಷ್ಯ ಉಸಿರಾಡಿದ್ರ ಅಷ್ಟ ಅವ್ನ್ ಜೀವಂತ ಇದ್ದಂಗಲ್ಲ, ಅವ್ ಪ್ರಾಕ್ಟಿಕಲಿ ಆಗಿರ್ಬೋದು, ಒಂದು ಹೊರಗಿನ ಜಗತ್ತಿನ ಜೊತೆ ಇಂಟ್ರಾಕ್ಷನ್ ಮಾಡ್ಬೇಕ. ಯಾವಾಗ UPSC KPSC ಆಗಿಲ್ಲ ಅಂದಾಗ ಬೇರೆ ವಿದ್ಯಾರ್ಥಿಗಳಿಗೆ ವರ್ಷ ವರ್ಷ ರಿಸಲ್ಟ್ ಬರ್ತದ, ಕೆಲವು ವಿದ್ಯಾರ್ಥಿಗಳು ಕ್ಲಿಯರ್ ಮಾಡ್ತಾರು. ಆ ರಿಸಲ್ಟ್ ಬಂದಾಗೆಲ್ಲ ಇವರಿಗೆ ಹರ್ಟ್ ಆಗಕ್ ಸ್ಟಾರ್ಟ್ ಆಗ್ತದ, ಎಸ್ ನಂದು ಆಗ್ತಿತ್ತು, ನಂದು ಆಗ್ಲಿಲ್ಲ. ಅಂಡ್ ಕೆಲವು ಟೈಮ್ ಏನಾಗ್ತೈತಂದ್ರ ಒಂದಷ್ಟು IAS IPS videos ನೋಡಿದಾಗ, ನ್ಯೂಸ್ ಒಳಗ್ ನೋಡಿದಾಗ ಪ್ರತಿ ಕ್ಷಣ ನಿಮ್ ಒಳಗ ನಿಮಗ ಒಂದು ತ್ರಾಸ ಆಗ್ತದ, ಒಂದು ಸ್ಟ್ರೆಸ್ ಆಗ್ತೈತಿ. ಅಂಡ್ ಆ ಸ್ಟ್ರೆಸ್ ಇಷ್ಟು ಭಯಂಕರವಾಗಿರ್ತೈತ್ಲ, ನಿಮ್ಮನ್ನ ಮತ್ತ ಮುಂದಿನ ಒಂದು ಯಾವುದೇ ಒಂದು ಫೀಲ್ಡ್ ಒಳಗ ನಿಮ್ಮನ್ನ ತೊಡಗಿಸ್ಕೊಳ್ಳಿಕ್ಕೆ ಪಾಸಿಬಲ್ ಅನ್ನ ಆಗಂಗಿಲ್ಲ. ಸೊ ಅದಕ್ಕ ಹೇಳುದು ಇಂತ ಒಂದಷ್ಟು ಏನ ಜಾಬ್ ಅದಾವು, ಕನಸುಗಳದಾವಲ್ಲ, ಇವ್ ಒಂಥರ ಡೆತ್ TRAP ಇದ್ದಂಗ ಅಂತ ಹೇಳಿ. ಬಟ್ ಇಲ್ಲೂ ಅಗೈನ್ ಸೊಲ್ಯೂಷನ್ಸ್ ಅದಾವ. ಯಾವಾಗ ಸೊಲ್ಯೂಷನ್ಸ್ ನಿಮಗ್ ಹೆಲ್ಪ್ ಆಗ್ತಾವು ಅಂತಂದಾಗ, ಎಸ್ ಕನಸು ಕಾಣೋದು ತಪ್ಪಲ್ಲ, ಕನಸು ಕಾಣ್ಬೇಕು ಅಂಡ್ ಕನಸು ದೊಡ್ಡದಾಗೇನ ಕಾಣ್ಬೇಕು, ಕನಸು ಕಾಣೋದು ತಪ್ಪಲ್ಲ. ಬಟ್ ಆ ಕನಸು ನನ್ನಿಂದ 100% ಸಾಧ್ಯ ಐತೋ ಇಲ್ಲೋ, ಎಸ್ ನಾ ಅದಕ್ಕ ಎಲಿಜಿಬಲ್ ಅದೇನಿ, ಬಟ್ ಸ್ಟಿಲ್ ಒಂದ್ 10% ಆರು ನೀವು ನೆಗೆಟಿವ್ ಯೋಚನೆ ಮಾಡ್ಕೊಂಡಿರ್ಬೇಕು. ನೆಗೆಟಿವ್ ಆದಾಗ ನಾ ಏನ್ ಮಾಡ್ತೇನಿ, ಇದು ಒಂದ ಲೈಫ್ ಅಲ್ಲ, ಈ ಒಂದು UPSC ನ ಇರ್ಲಿ ಅಥವಾ ಬೇಕಾದ ಗೋಲ್ ಇರ್ಲಿ, ಅದು ಒಂದ ಲೈಫ್ ಅಲ್ಲ. ಎಸ್ 100% ನೀವು ಅದಕ್ಕೆ ಕೊಡ್ಬೇಕು, ಎಫರ್ಟು ಹಾಕ್ಬೇಕು, ಟೈಮು ಹಾಕ್ಬೇಕು, ಎಲ್ಲ ಹಾಕ್ಬೇಕು ನಿಮ್ ಗೋಲಿಗೆ. ಬಟ್ ಅದು ಒಂದ ಜೀವನ ಆಗಿರಂಗಿಲ್ಲ, ಅದ್ರ ಬಿಯಾಂಡನು ಮುಂದೊಂದು ಜೀವನ ಐತಿ, ಅದ್ಭುತವಾದಂತ ಜೀವನ ಐತಿ. ನೀವ್ ಹೆಂಗ್ ಒಂದ್ ಹೆಜ್ಜೆ ಇಡ್ತಿರಲ್ಲ, ತನ್ ತಾನ ಒಂದು ಹೊಸ ದಾರಿಗಳು ಓಪನ್ ಆಗ್ತಾವ ಅನ್ನೋದು ನಿಮಗ್ ಗೊತ್ತಿರ್ಬೇಕ. ಸೊ ಅಲ್ಲಿ ನೀವ್ ಏನ್ ಮಾಡ್ಬೇಕಂದ್ರ ಒಂದು Plan -B ಇರ್ಬೇಕು. ಎಸ್ ನೀವು UPSC ಅರ ಮಾಡ್ರಿ, KPSC ಅರ ಮಾಡ್ರಿ, ಯಾವುದೇ ಒಂದು ಜಾಬ್ ನ ನೀವು ಸೆಲೆಕ್ಟ್ ಮಾಡ್ಕೊಡ್ರಿ, ಅಥವಾ ಒಂದು ಆಕ್ಟರ್ ಆಗುದ ನಿಮ್ ಗೋಲ್ ಇರ್ಲಿ, ಅಥವಾ ಒಬ್ಬ ಪೈಲಟ್ ಆಗುದ ನಿಮ್ ಗೋಲ್ ಇರ್ಲಿ, ಏನೇ ನಿಮ್ದೊಂದು ಗೋಲ್ ಇರ್ಲಿ, ಅದರ ಜೊತೆ ಒಂದು ಚಿಕ್ಕದಾದಂತ ಒಂದು Plan -B, ಒಂದು ಎಕ್ಸ್ಪೀರಿಯನ್ಸ್, ಒಂದ್ ಅಥವಾ ನಿಮ್ಮ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೊಸೆಸ್ ಬಗ್ಗೆ ನಿಮಗ ಫೋಕಸ್ ಇರ್ಬೇಕು. ಬರೇ ಇದು ಒಂದ ಜೀವನ, ನಾ ಬರೇ ಓದೋದ್ ಒಂದ ಮಾಡ್ತೇನಿ, ಇದನ್ ಬಿಟ್ರೆ ನಾ ಏನು ಮಾಡಂಗಿಲ್ಲ, ಇದು ನಂದ ಆಗೇ ಆಗ್ತೈತಿ, ಇದು ಒಂದು ಫೋಕಸ್, ಒಂದು ಪಾಸಿಟಿವ್ ವೈಬ್ಸ್ ಇರ್ಲಿ. ಬಟ್ ಜೊತೆಗೆ ಒಂದು Plan -B ಅನ್ನೋದು ಈಗಿನ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಒಳಗ ಬಹಳನ ಇಂಪಾರ್ಟೆಂಟ್ ಐತಿ. ಇಲ್ಲೇ ಕೆಲವ್ರು ಏನಂತಾರಂದ್ರ ಈ ಒಂದು UPSC ಇದು ಜನರಲ್ ಕ್ಯಾಟಗರಿದು 32 ಏಜ್ ಅದ, ಇನ್ನು ನಮ್ KPSC ಕಡೆ ಬಂದ್ರಂದ್ರು 35, 36, 38 ಈ ತರ ಎಲ್ಲಾ ಒಂದ್ ಏಜ್ ಐತಿ. ಖರೆ ಹೇಳ್ಬೇಕಂದ್ರ ಈ ಏಜ್ ಇನ್ನೂ ರೆಡ್ಯೂಸ್ ಆಗ್ಬೇಕಿದೆ. ಯಾಕಂತಂದ್ರ ಸಮ್ವೇರ್ ಆ ಕನಸು ಈಡೇರ್ಲಿಲ್ಲ ಅಂದಾಗ ಇನ್ನೂ ಟೈಮ್ ಇರ್ತದ ಒಂದ್ ಯಂಗ್ಸ್ಟರ್ಸ್ ಗೆ ಬೇರೆ ಕಡೆ ಒಂದು ವರ್ಕ್ ಮಾಡ್ಲಿಕ್ಕೆ, ಬೇರೆ ಒಂದು ಗೋಲ್ ಅತ್ತ ಫೋಕಸ್ ಮಾಡ್ಲಿಕ್ಕೆ ಹೆಲ್ಪ್ ಇರ್ತದ. ಬರೇ ಇದ್ರೊಳಗನ ಇರೋದರು ತಪ್ತದ. ಅಂಡ್ ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ನಾ ಏನ್ ಹೇಳಕ್ ಇಷ್ಟಪಡ್ತೇನಿ ಅಂತಂದ್ರ, ಯಾವಾಗ ನೀವು 26, 27ಕ್ಕ ರೀಚ್ ಆಗ್ತೀರಿ ಏಜ್, ದಯವಿಟ್ಟು ಒಂದು ಬ್ಯಾರೆ ಕರಿಯರ್ ಫೋಕಸ್ ಇರ್ಲಿ, ಒಂದು Plan -B ಜೊತೆ ಪ್ರಿಪ್ರೇಷನ್ ಮಾಡ್ರಿ. ಯಾಕಂದ್ರ ನೀವ ಯಾವಾಗ 26, 27ಕ್ ಬರ್ತೀರಿ, ಹಂಗ 30, 32, ದಿನ ಹೋಗಿದ್ದ, ವರ್ಷಗಳು ಹೋಗಿದ್ದನ ಗೊತ್ತಾಗಂಗಿಲ್ಲ ಒಂದು ಓದ್ತಾ ಹೋಗುವಂತ ವಿದ್ಯಾರ್ಥಿಗಳಿಗೆ. ಯಾಕಂದ್ರ ಒಂದ್ ಮೋಟಿವೇಶನ್ ಇರ್ತದ, ಇಲ್ಲಿಗ್ ಬಂದೇನಿ, ಇನ್ನೊಂದ್ ಚೂರ್ ಒಳಗ್ ನನ್ ಗುರಿ ಐತೇನೋ, ನಾ ಈಗ ಗಿವ್ ಅಪ್ ಮಾಡ್ಬಾರ್ದು ಅನ್ನೋ ಒಂದ್. ಎಸ್, ಅದು ಪಾಸಿಟಿವ್ ವೈಬ್ ಅನ್ನ, ಬಟ್ ಅದ್ರ ಜೊತೆ ಜೊತೆ ಒಂದ್ Plan -B ಜೊತೆ ಮೂವ್ ಆಗ್ರಿ. ಯಾಕಂದ್ರ ಒಂದ್ಸಲ 32, 33 ಈ ತರ ಏಜ್ ನ ದಾಟಿದ್ರಿ ಅಂತಂದಾಗ ಜೀವನ ಅನ್ಕೊಂಡಷ್ಟು ಈಸಿ ಇಲ್ಲ. ಎಸ್, ಕನಸು ರೀಚ್ ಆದ್ರಿ, ಜಾಬ್ ಸಿಕ್ಕಿತ್ತು ಅಂತಂದ್ರ ಬಹಳ ಬೆಸ್ಟ್ ಅನ್ನ ಜೀವನ ಐತಿ. ಬಟ್ ಎಲ್ಲಾರಿಗೂ ಜಾಬ್ ಸಿಗ್ತದ ಅನ್ನೋ ಒಂದು 100% ಗ್ಯಾರಂಟಿ ಇಲ್ಲ. ಹಿಂಗಾಗಿ Plan -B is must and important. And ನೀವು ಅಷ್ಟ, ನಿಮ್ಗೇನಾರ ಏಜ್ 35ರವರೆಗೂ ಚಾನ್ಸ್ ಅದ, 32ರವರೆಗೂ ಚಾನ್ಸ್ ಐತೆ ಅಂದ್ರನು ನಿಮ್ಮ ಮೈಂಡ್ ಒಳಗ ಎಸ್, ನಾ 28, 29ರೊಳಗು ನಾ ಮಾಡೇನಿ ಅಂತಂದ್ರ ಅಷ್ಟ ಮಾಡ್ತೇನಿ, ಇಲ್ಲಂದ್ರ ನನ್ನಿಂದ ಆಗುದಿಲ್ಲ. ಒಂದು ಎಂಡ್ ಟಾರ್ಗೆಟ್ ನಿಮ್ ಮೈಂಡ್ ಒಳಗ ಒಂದು ಸ್ಟ್ರಾಂಗ್ ಆದಂತ ಟಾರ್ಗೆಟ್ ನ ಹಾಕೊಳ್ರಿ, ಟಾರ್ಗೆಟ್ ಫಿಕ್ಸ್ ಮಾಡ್ಕೊಳ್ರಿ. ಅವಾಗ ನೀವು ಇನ್ನ ಒಂದು ಮೋಟಿವೇಟ್ ಆಗ್ತೀರಿ, ಇನ್ನೂ ಹಾರ್ಡ್ ವರ್ಕ್ ಮಾಡ್ತೀರಿ, ಇನ್ನೂ ಒಂದು ಸ್ಟ್ರೆಸ್ ನ ಬಿಟ್ಟು ಕಸ ಫೋಕಸ್ಡ್ ಆಗಿ ಸ್ಟಡಿ ಮಾಡ್ತೀರಿ. ಸೊ ಒಂದ್ ಸಲ ನೀವು ಯಾವ್ದ ಗೋಲ್ ಇರ್ಲಿ, ಯಾವ್ದೇ ಜಾಬ್ ಇರ್ಲಿ, ಯಾವ್ದೇ ಒಂದು ಪ್ಲಾನ್ ಇರ್ಲಿ, ಅದು ನನ್ನಿಂದ 100% ಆಗ್ತೈತಿಲ್ಲೋ ಯೋಚನೆ ಮಾಡ್ಕೊಡ್ರಿ. ಅಂಡ್ ಪ್ರತಿ ಸಲ ತಪ್ಪಿದಾಗನು ಯಾಕೆ ತಪ್ಪಾತೇನಿ, ಆ ತಪ್ಪುಗಳ ಮೇಲೆ ವರ್ಕ್ ಮಾಡ್ರಿ. ಜೊತೆಗೆ ಒಂದು Plan -B ಜೊತೆ ವರ್ಕ್ ಮಾಡ್ರಿ. ಡೆಫಿನೆಟ್ಲಿ ಇಂಥ ಒಂದು TRAP ಒಳಗ, ಇಂಥ ಒಂದು ಮಾನಸಿಕ ಒತ್ತಡದಿಂದ ನಿಮ್ಮ ಪೂರ್ತಿ ಒಂದು ಜೀವನ ಕೊರಗ್ತಾ ಕಳೆಯೋದು ತಪ್ಪುತ್ತದ. I hope ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗತ್ತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.